ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಆರೋಪಿಸಿ ರೈತ ಕಾರ್ಮಿಕರ ಪ್ರತಿಭಟನೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇಳಿಸಲು, ದುಡಿಯುವ ಜನರ ಶೋಷಣೆ ತಪ್ಪಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ದೇಶಾದ್ಯಂತ ರೈತ, ಕೂಲಿ ಕಾರ್ಮಿಕ, ಕಾರ್ಮಿಕರ, ದುಡಿಯುವ ಜನರ ಬೇಡಿಕೆಗಳಿಗೆ ಆಗ್ರಹಿಸಿ ನಡೆಯುತ್ತಿರುವ ಹೋರಾಟಕ್ಕೆ ಬೆಂಬಲಿಸಿ ಇಂದು ಚಿತ್ತಾಪುರ ತಹಶೀಲ್ದಾರ್ ಕಚೇರಿ ಎದುರು ಸಿಐಟಿಯು ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಜಂಟಿ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ಅಂಗನವಾಡಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷೆ ದೇವಮ್ಮ ಅನ್ನದಾನಿ ಮಾತನಾಡಿ, ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಡಾಕ್ಟರ್ ಸಾಯಬಣ್ಣ ಗುಡುಬ ಮಾತನಾಡಿ, ಎನ್ಡಿಎ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು 10 ವರ್ಷಗಳಾಗಿವೆ. ಚುನಾವಣೆಗೂ ಮೊದಲು ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ 2 ಕೋಟಿ ಉದ್ಯೋಗದ ಸೃಷ್ಟಿ, ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿ, ಡಾಕ್ಟರ್ ಸ್ವಾಮಿನಾಥನ್ ರವರ ಶಿಫಾರಸ್ಸಿನಂತೆ ಬೆಂಬಲ ಬೆಲೆ ಎಂಎಸ್ಪಿ ಕಾನೂನು ಜಾರಿ ಮಾಡಿಲ್ಲ. ಪರಿಣಾಮ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜನಸಾಮಾನ್ಯರು ಕೊಂಡುಕೊಳ್ಳುವ ಸಾಮರ್ಥ್ಯವನ್ನು ಕುಗ್ಗಿಸಿ ಆಹಾರ, ಆರೋಗ್ಯ ಮತ್ತು ಶಿಕ್ಷಣಕ್ಕಾಗಿ ಅನುದಾನಗಳನ್ನು ಹೆಚ್ಚಳ ಮಾಡುವ ಬದಲಿಗೆ ಅನುದಾನ ಕಡಿತ ಮಾಡಿ ಆರೋಗ್ಯ ಮತ್ತು ಶಿಕ್ಷಣವನ್ನು ಸಂಪೂರ್ಣವಾಗಿ ಖಾಸಗೀಕರಿಸಿ ಜನರಿಗೆ 2700 ಕ್ಯಾಲೋರಿ ಆಹಾರ ಪ್ರತಿದಿನ ಸಿಗದ ಪರಿಣಾಮ ಇಂದು ಭಾರತ ಹಸಿವಿನ ಸೂಚ್ಯಂಕದಲ್ಲಿ ಮೂರನೇ ಸ್ಥಾನಕ್ಕೆ ಕುಸಿದಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. Santosh Kumar Kattimani, JK news Kannada, Chittapur.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humna.
ಕೊಡ್ರಿ ಅಂದ್ರೆ ಇಲ್ಲ ಅಂತಾರ, ಆರೋಗ್ಯ ಇಲಾಖೆಗೆ ರೊಕ್ಕ ಕೊಡ್ರಿ ಅಂದ್ರೆ ಇಲ್ಲ ಅಂತಾರ, ಪ್ರತಿಯೊಂದಕ್ಕೆ ಇಲ್ಲ ಅಂತಾರ. ಆದ್ರೆ ಇವತ್ತು ಬಂಡವಾಳದಾರರು ಏನದ, ಈ ದೇಶದ ಕಂಪನಿ ಮಂದಿ ಏನಾರ ಅವ್ರಿಗಂದ್ರ ಸಾಲ ಮನ್ನಾ ಮಾಡ್ಬೇಕು ಅಂದ್ರೆ ಎಕ್ದಮ್ ಅವರಿಗೆಲ್ಲ ಸಾಲ ಮನ್ನಾ ಮಾಡ್ಲಾಕ ಅವ್ರಿಗೆ ಬಜೆಟ್ ಇರ್ತದ. ಈ ಜನಸಾಮಾನ್ಯರಿಗೆ ಬಡವರಿಗಾಗಿ ಇರ್ತಕ್ಕಂಥ ಯೋಜನೆಗಳೇನವ, ಒಂದು ಮಾನವನ ಸಂಪತ್ತು ಒಂದು ಅಭಿವೃದ್ಧಿ ಆಗ್ಬೇಕಂದ್ರ ಅಲ್ಲಿ ಮಕ್ಕಳಿಗೆ ನಾವು ಆರೋಗ್ಯ ನೋಡ್ಕೋಬೇಕು ಮತ್ತು ಅಲ್ಲಿ ಶಿಕ್ಷಣ ಕೊಡ್ಬೇಕು ಮಕ್ಕಳಿಗೆ. ಅಂದಾಗ ಮಾತ್ರ ಮಗು ಒಂದು ದೇಶದ ಸಂಪತ್ತು. ಆ ಸಂಪತ್ತನ್ನ ನಾವು ಸರಿಯಾಗಿ ಬಳಸಿದಾಗ ಮಾತ್ರ ಒಂದು ದೇಶ ಪ್ರಗತಿಯಲ್ಲಿ ಮುಂದುವರಿಯಕ್ಕೆ ಸಾಧ್ಯ ಆಗ್ತದ. ಸರ್ಕಾರ ಅದಕ್ಕೆ ಆದ್ಯತೆ ಕೊಡದೇನೆ ಈ ದೇಶದ ಬಂಡವಾಳದಾರರು ಏನಾರ, ಈ ದೇಶದ ಶ್ರೀಮಂತರು ಏನಾರ, ಅವ್ರು ಮಾತ್ರ ಈ ದೇಶದ ಪ್ರಜೆಗಳಾಗ್ಬಿಟ್ಟಾರ. ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಮಿಕ ಕಾನೂನುಗಳಿಗೂ ತಿದ್ದುಪಡಿ ತರ್ತಾರ, ಮತ್ತಂದ್ರ ಅವ್ರ ಸಾಲನೂ ಮನ್ನಾ ಮಾಡ್ತಾರ. ಅದ್ರ ಸಲುವಾಗಿ ಅವ್ರು ಇದ್ದಂಗೆ ಆಗ್ಯದ. ನಾವ್ ಯಾರು ಈ ದೇಶದ ಎಲ್ಲಾ ಮಹಿಳೆಯರು ಪ್ರಜೆಗಳೆಲ್ಲ ನಾವೇನಿದ್ದೀವಿ, ನಾವು ಓಟ್ ಯಾಕೆ ಹಾಕಿವಿ ಅಂತಂದ್ರೆ ನಮ್ಮ ಬದುಕನ್ನ ಸುಧಾರಣೆ ಮಾಡ್ಕೊ ಆಗ್ಲಿ, ಈ ಸರ್ಕಾರ ಬಂದ್ರೆ ನಮಗೆ ಒಳ್ಳೇದ್ ಮಾಡ್ತದೆ ಅನ್ನೋ, ಈ ಸರ್ಕಾರ ಬಂದ್ರೆ ಒಳ್ಳೇದ್ ಮಾಡ್ತದೆ ಅಂತೇಳಿ ನಾವು ಯಾವ ಸರ್ಕಾರಕ್ಕೆ ಓಟ್ ಹಾಕಿದ್ರು ಅವ್ರು ಯಾರ ರಕ್ಷಣೆ ಮಾಡ್ತಾರ, ಯಾರು ಹಿತ ಕಾಪಾಡ್ಲಕತ್ತಾರಂದ್ರ ಈ ದೇಶದ ಬಂಡವಾಳದಾರರ ಹಿತ ಕಾಪಾಡ್ಲತ್ತಾರ. ಈ ದೇಶದ ರೈತರವ್ರಿಗೆ ಬೇಕಾಗಿಲ್ಲ, ಕೂಲಿ ಕಾರ್ಮಿಕರವ್ರಿಗೆ ಬೇಕಾಗಿಲ್ಲ, ಈ ದೇಶದಲ್ಲಿ ಸಂಪತ್ತನ್ನ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಮಿಕರು ಕೂಡ ಅವ್ರಿಗೆ ಬೇಕಾಗಿಲ್ಲ. ಇವತ್ತು ಕಾರ್ಮಿಕ ಕಾನೂನುಗಳಿಗೆ ಏನೇನ್ ಮಾಡ್ಯಾರ ಎಲ್ಲ ತಿದ್ದುಪಡಿ ತಂದು 44 ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿ ತಂದು ಮಾಲಕರ ಆದಾಯವನ್ನ ಜಾಸ್ತಿ ಆಗ್ತಕ್ಕಂಥ ಕಾನೂನುಗಳು ಬದಲಾವಣೆ ಮಾಡ್ಯಾರ. ಆದ್ರೆ ದುಡ್ತಕ್ಕಂಥ ಕಾರ್ಮಿಕರದು ಅವ್ರದ್ದು ಆದಾಯ ಜಾಸ್ತಿ ಆಗಲ್ಲ. ಇವತ್ತು ನಮ್ಮ ಮಕ್ಕಳಿಗೆಲ್ಲ ನಾವು ಇಂಜಿನಿಯರ್ ಅದು ಕಲಿಸಿ ಮುಂದಿನ
ನೀವು ಮಾಡಬೇಕು. ಆದರೆ ಶಿಕ್ಷಣದ ಮತ್ತು ನಿಮಗೆ ಸಂವಿಧಾನ ನೀಡಿರ್ತಕ್ಕಂಥ ಹಕ್ಕುಗಳಿಗೆ ಮಾತ್ರ ನೀವು ಕೇಳಬೇಡಿ. ಅದರ ಸಲುವಾಗಿ ನೀವು ಹೋರಾಟ ಮಾಡೋದ ಅವಶ್ಯಕತೆ ಇಲ್ಲ. ದೇಶದಲ್ಲಿ ಬದುಕಬೇಕಾದ್ರೆ ಜಾತಿ ಮುಖ್ಯ, ಧರ್ಮ ಮುಖ್ಯ ವಿನಃ ನಿಮ್ಮ ಹಕ್ಕುಗಳು ಮುಖ್ಯ ಅಲ್ಲ. ಇಂಥ ಒಂದು ವಿಷ ಬೀಜ ಬಿತ್ತುತ್ತಿರುವ ಈ ಕೋಮುವಾದಿ ಶಕ್ತಿಗಳ ವಿರುದ್ಧ ಇವತ್ತಿನ ದಿನ ನಾವು ಸಿಡಿದೇಳಬೇಕಾಗಿದೆ, ಬೀದಿಗೆ ಬರಬೇಕಾಗಿದೆ. ಸರ್ಕಾರದ ನಿಲುವುಗಳಿಗೆ ನಾವು ಇವತ್ತಿನ ದಿನ ಖಂಡನೆ ಮಾಡಬೇಕಾಗಿದೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.